ಸೊ ಎಲ್ರಿಗೂ ನಮಸ್ಕಾರ and welcome back to my new video. So ಇವತ್ತು konnurukana ಇನ್ನೇನು ಮಧ್ಯಾಹ್ನ ಸ್ಟಾರ್ಟ್ ಆಗ್ಬೋದು ಅನಿಸುತ್ತೆ. ಸೊ ಅಲ್ಲೆಲ್ಲ ಪೂಜೆ ಗೀಜೆ ಎಲ್ಲ ಕಂಪ್ಲೀಟಾಗಿ ಮುಗಿದಾದ್ಮೇಲೆ ಸೊ ಮರಿಕುರಿಯಿಂದ ಸ್ಟಾರ್ಟ್ ಮಾಡ್ತಾರೆ. ಸೊ ಎಂಟಲ್ಲು ಮೇ ಬಿ ನಾಳೆ ನೈಟ್ ಇಲ್ಲ ಸಂಜೆ ಸ್ಟಾರ್ಟ್ ಆಗ್ಬೋದು ಅನಿಸುತ್ತೆ. ಯಾಕಂದರೆ ಪ್ರತಿ ಸರಿನೂ ಮರಿಕುರಿ ಎರಡಲ್ಲೂ ನಾಲ್ಕಲ್ಲು ಆರಲ್ಲು ಆದಮೇಲೆ ಎಂಟಲ್ಲು ಸ್ಟಾರ್ಟ್ ಮಾಡ್ತಾರೆ ಕೊಣ್ಣೂರು ಕಣದಲ್ಲಿ. ಸೊ ಈ ಬಾರಿನೂ ಅದೇ ರೀತಿ ನಡೀತೆ ಅನಿಸುತ್ತೆ. ಸೊ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗಿದಾದ್ಮೇಲೆ ಮರಿಕುರಿ ಸ್ಟಾರ್ಟ್ ಮಾಡ್ತಾರೆ. ಸೊ ಎಂಟಲ್ಲು ನಾಳೆನೇ ಸ್ಟಾರ್ಟ್ ಆಗೋದು. ಸೊ ಎಷ್ಟೋ ಜನಕ್ಕೆ ಕೊಣ್ಣೂರು ಕಣಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ಅಲ್ಲಿನ ಕ್ರೌಡು ರಶ್ಶು ತುಂಬಾ ನೋಡಿರ್ತೀರಿ ನೀವು ಎಷ್ಟು ಜನ ಸೇರ್ತಾರೆ ಅಂತೇಳಿ. ಸೊ ಜಾತ್ರೆನೂ ಇವತ್ತೇ ಇರೋದ್ರಿಂದ, ದೀಪಾವಳಿನೂ ಇವತ್ತೇ ಇರೋದ್ರಿಂದ ಈ ಸರಿನೂ ಭಾಳ ಕ್ರೌಡ್ ಆಗ್ತೈತೆ. ಸೊ ಅಷ್ಟೊಂದು ಕ್ರೌಡ್ ಇದ್ದರೂ ಕೂಡ ಜನನ ಕಂಟ್ರೋಲ್ ಮಾಡೋ ಕೆಪಾಸಿಟಿನೂ ಅವ್ರಿಗೆ ಐತಿ. ಸೊ ಆದರೂ ಎಷ್ಟೋ ಜನಕ್ಕೆ ಅಲ್ಲಿ ಹೋಗೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ. ಅದರಿಂದ ಮನೆಯಲ್ಲಿ ತುಂಬ ಜನ ಲೈವ್ ನೋಡ್ತಾ ಇರ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಸೊ ಲಾಸ್ಟ್ ಟೈಮ್ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಇನ್ಸ್ಟಾಗ್ರಾಮ್ ಯಾವ್ಯಾವುದು I ಡಿಗಳು ಲೈವ್ ಬರ್ತಾರೆ ಅಂತೇಳಿ ವೀಡಿಯೋ ಮಾಡಿದ್ದೆ. ಸೊ ಈ ಸರಿನೂ ಮಾಡ್ತೀನಿ. ಸೊ ನಾನು ಮಾಡಿರೋ ಎಲ್ಲ ಚಾನಲ್ಗಳು ಅಥವಾ ಎಲ್ಲ ಇನ್ಸ್ಟಾಗ್ರಾಮ್ I ಡಿಗಳು ಲೈವ್ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಯಾಕಂದರೆ ಅಲ್ಲಿನ ಸಿಚುವೇಶನ್ ಹಂಗಿರ್ತೈತೆ. ನೀವು ಒಂದು ಟೀ ಕುಡಿಯೋಕೆ ಎದ್ದೋದ್ರೂ ಮತ್ತೆ ಆ ಜಾಗದಲ್ಲಿ ಬಂದು ಕೂತ್ಕೋಬೇಕಂದ್ರೆ ಭಾಳ ಕಷ್ಟ. ಸೊ ಹಾಗಾಗಿ ನಾನು ಹೇಳೋ ಅಷ್ಟು ಚಾನಲ್ನ ನೀವು ಫಾಲೋ ಮಾಡ್ಕೊಂಡಿದ್ರೆ ಅದರಲ್ಲಿ ಯಾರಾದರೂ ಒಬ್ಬರು ಲೈವ್ ಬಂದೇ ಬರ್ತಾರೆ. ಸೊ ನಾನು ಅವರೇ ಅಫಿಷಿಯಲಾಗಿ ಅವ್ರ ಪೇಜಲ್ಲಿ ಮೆನ್ಷನ್ ಮಾಡಿರೋಂಗೆ ಅವ್ರು ಕೊಣ್ಣೂರು ಕಣಕ್ಕೆ ಲೈವ್ ಬರ್ತೀವಿ ಅಂದಮೇಲೆ ಅವ್ರ ಪೇಜ್ಗಳನ್ನ ನಾನು ಮೆನ್ಷನ್ ಮಾಡಿ ಈ ವಿಡಿಯೋ ಮಾಡ್ತಾಯಿರೋದು. ಸೊ ನಾನು ಮಾಡೋ ಎಲ್ಲ ಚಾನಲ್ಗಳನ್ನೂ ಫಾಲೋ ಮಾಡ್ಕೊಂಡಿರಿ. ಅದರಲ್ಲಿ ಯಾವುದಾದ್ರು ಒಂದು ಚಾನಲ್ಲು ಲೈವ್ ಬಂದೇ ಬರ್ತಾರೆ. ಯಾಕಂದರೆ ಅಲ್ಲಿ ಅವ್ರಿಗೆ ಜಾಗ ಸಿಗಬೇಕು. ಯಾಕಂದರೆ ಪ್ರತಿಯೊಬ್ಬರು ಎಂಟಲ್ಲು ಲೈವ್ ಮಾಡೋದನ್ನೇ ಕಾಯ್ತಾ ಇರ್ತಾರೆ. ಸೊ ಇದರಲ್ಲಿ ಮರಿಕುರಿಂದ ಎಂಟಲ್ವರೆಗೂ ಎಲ್ಲರೂ ಲೈವ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಕೆಲವರು ಎಂಟಲ್ಲಿ ಮಾಡ್ಬೋದು, ಕೆಲವರು ಮರಿಕುರಿಂದನೇ ಎಂಟಲ್ಲಿ ಮಾಡ್ಬೋದು. ಸೊ ನೀವು ಚಾನಲ್ನ ಫಾಲೋ ಮಾಡ್ಕೊಂಡ್ರೆ ಸೊ ಅವ್ರ ವೀಡಿಯೋ ಸ್ಟಾರ್ಟ್ ಮಾಡಿದಾಗ, ಲೈವ್ ಸ್ಟಾರ್ಟ್ ಮಾಡಿದಾಗ ಸೊ ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಸೊ ನೋಟಿಫಿಕೇಷನ್ ಆದಮೇಲೆ ನೀವು ಅವ್ರ ಚಾನಲ್ನ ನೋಡ್ಬೋದು. ಸೊ ಇದಾದಮೇಲೆ ಇದಿಷ್ಟು ಚಾನಲ್ಗಳನ್ನ ಬಿಟ್ಟು ನೀವು ಯಾರಾದರೂ ಲೈವ್ ಮಾಡ್ತಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿರಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಪ್ರೇಟಾಗಿ ಇನ್ನೊಂದು ವೀಡಿಯೋನೇ ಮಾಡ್ತೀನಿ. ಸೊ ಫಸ್ಟ್ ಇನ್ಸ್ಟಾಗ್ರಾಂ ಪೇಜ್ ಬಂದುಬಿಟ್ಟು ಕಿರಣ್ ಬ್ಲಾಗ್ಸ್ ಅಂತೇಳಿ. ಸೊ ಇವರು ಪ್ರಾಪರಾಗಿ ಕೊಣ್ಣೂರು ಅನಿಸುತ್ತೆ. ಸೊ ಇವರು ಇವ್ರದ್ದು I ಡಿನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನಾನು ಕೊಣ್ಣೂರು ಕಣದ್ದು ಲೈವ್ ಬರ್ತೀನಿ ಅಂತೇಳಿ. ಸೊ ಈ ಚಾನಲ್ನು ಫಾಲೋ ಮಾಡ್ಕೊಂಡಿರಿ. ಸೊ ಇವರು ಲೈವ್ ಬಂದರೆ ನಿಮಗೆ ಪಕ್ಕಾ ನೋಟಿಫಿಕೇಷನ್ ಆಗುತ್ತೆ ನಿಮ್ಮದು ಇನ್ಸ್ಟಾದಲ್ಲಿ. ಯಾಕಂದರೆ ಯಾರಾದರೂ ಲೈವ್ ಬಂದರೆ ಚಾನಲಲ್ಲಿ ಮೇಲ್ಗಡೆ ನೀವೇನು ಸ್ಟೋರೀಸ್ ಹಾಕ್ತಿರಲ್ಲ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಬತ್ ಬರ್ತಾ ಇರುತ್ತೆ. ಸೊ ನೀವು ಕ್ಲಿಕ್ ಮಾಡಿದರೆ ಅವ್ರು ಕೊಣ್ಣೂರು ಕಣ ಲೈವ್ದು ನೋಡ್ಬೋದು. ಸೊ ಇದೊಂದು ಚಾನಲ್ನ ಫಾಲೋ ಮಾಡ್ಕೊಂಡಿರಿ, ಕಿರಣ್ ಕೊನ್ನೂರು ಕೊಣ್ಣೂರು ಅಂತೇಳಿ ಇವ್ರ ಹೆಸರು. ಸೊ ಮೇ ಬಿ ಪ್ರಾಪರಾಗಿ ಕೊಣ್ಣೂರು ಇರ್ಬೋದು ಅನಿಸುತ್ತೆ, ಪಕ್ಕಾ ಮಾಡೇ ಮಾಡ್ತಾರೆ. ಸೊ ಇದೊಂದು ಫಾಲೋನ ಮಾಡ್ಕೊಂಡಿರಿ. ಸೊ ಇದಾದಮೇಲೆ ಇನ್ನೊಂದು ಇನ್ಸ್ಟಾಗ್ರಾಮ್ I D ಇದೆ. ಸೊ ಇವರು ಕೂಡ ಲೈವ್ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಇದು ಬಾದಾಮಿ ಟಗರು ಬಾಗಲಕೋಟೆ ಫಾರ್ಟಿ ಸೆವೆನ್ ಅಂತೇಳಿ. ಸೊ ಇವರು ಲಾಸ್ಟ್ ಟೈಮ್ ಕೂಡ konnurukana live ಬಂದಿದ್ದರು, ಬಟ್ ಕಂಪ್ಲೀಟಾಗಿ ತೋರಿಸಿರ್ಲಿಲ್ಲ. ಸೊ ಇವರು ಇವ್ರ ಚಾನಲಲ್ಲಿ ಈ ಸರಿ ನಾವು konnurukana live ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಇವ್ರದ್ದು I ಡಿನೂ ಫಾಲೋ ಮಾಡ್ಕೊಂಡಿರಿ.
ಆಲ್ಮೋಸ್ಟು ಬಾಗಲಕೋಟೆ ಸೈಡು ಪ್ರಾಪರಾಗಿ ಯಾರ್ಯಾರು ಇರ್ತಾರಲ್ಲ ಅವ್ರು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ನೀವು ಒಂದೊಂದ್ಸರಿ ಲೈವ್ ಕಟ್ಟಾಗೋದು ಬಿಡೋದು ಬರ್ತಾ ಇರುತ್ತೆ, ಯಾಕಂದರೆ ಅಲ್ಲಿ ಸಖತ್ ಕ್ರೌಡ್ ಇರ್ತೈತೆ. ನೀವು ಲಾಸ್ಟ್ ಟೈಮ್ konnurukana ನೋಡಿದರೆ ಹೆವಿ ಕ್ರೌಡ್ ಇರ್ತೈತೆ. ಸೊ ನೆಟ್ವರ್ಕ್ ಇಶ್ಯೂಸಿಂದ ಕೆಲವೊಂದು ಸರಿ ಲೈವ್ ಕಟ್ಟಾಗಿ ಬರೋದು ಮತ್ತೆ ಪ್ರಾಪರಾಗಿ ಬರೋದು ಆಗ್ತಾ ಇರ್ತೈತೆ. ಸೊ ನೀವು I D follow ಮಾಡ್ಕೊಂಡಿದ್ರೆ ಅದಕ್ಕೋಸ್ಕರ ಯಾರ್ದು ನೆಟ್ವರ್ಕ್ ಚೆನ್ನಾಗಿ ಸಿಗ್ತಾ ಇರುತ್ತೋ ಅವ್ರದ್ದು ಲೈವ್ ಬಂದೇ ಬರುತ್ತೆ. ಹಾಗಾಗಿ ನಾನು ಎಲ್ಲರನ್ನೂ ಫಾಲೋ ಮಾಡ್ಕೊಳ್ರಿ ಅಂತ ಹೇಳ್ತಿರೋದು. ಸೊ ಇದೊಂದು ಐ ಡಿನೂ ಕೂಡ ಫಾಲೋ ಮಾಡ್ಕೊಳ್ರಿ. ಸೊ ಇದಾದಮೇಲೆ ಆರ್ಮಿ ಲವರ್ ಎಮ್ ಕೆ ಅಂತ ಹೇಳ್ಬಿಟ್ಟು, ಸೊ ಇವ್ರ ಬಾಯಿ ಲಾಸ್ಟ್ ಕೊಣ್ಣೂರು ಕಣ ಏನಿತ್ತಲ್ಲ ಅದನ್ನು ಮತ್ತು ಬೀಳಗಿ ಕಣನು ಹೆವಿ ತೋರಿಸಿದ್ರು ಇವರು. ಸಖತ್ ಕ್ವಾಲಿಟಿ ಒಳಗಡೆ ಇತ್ತು ಬೀಳಗಿ ಕಣ. ಸೊ ಇವರು ಮೇ ಬಿ ಇವ್ರದ್ದು ಅಫಿಷಿಯಲಾಗಿ ಇವ್ರ ಅಕೌಂಟಲ್ಲಿ ಹೇಳಿಲ್ಲ. ಸೊ ಇವರು ಪ್ರಾಪರಾಗಿ ಬಾಗಲಕೋಟೆಯವರಾಗಿರೋದ್ರಿಂದ ಇವ್ರದ್ದು ಮೇ ಬಿ ಲೈವ್ ಬರ್ಬೋದು. ಸೊ ಇವ್ರ ಐ ಡಿನೂ ಫಾಲೋ ಮಾಡ್ಕೊಂಡಿರಿ. ಬೀಳಗಿ ಕಣ ಮಾತ್ರ ಹೆವಿ ತೋರಿಸಿದ್ರು ಇವರು, ಸಖತ್ತು ಕ್ಲೋಸಪ್ಪಲ್ಲಿ ಕಂಪ್ಲೀಟ್. ಏನು ಫೈನಲಲ್ಲಿ ಯಾವುದದು ಮೂಡ್ಲಿಗಿ ಗಿಡ್ಡ ಮತ್ತು ಇನ್ನೊಂದು ಯಾವುದೋ ಇತ್ತು. ಸೊ ಅದು ನನಗೆ ಸಡನ್ ನೆನಪಾಗ್ತಿಲ್ಲ. ಅದಾದಮೇಲೆ ಕಾಳಿದು ಕೊಂಬು ಕ್ರ್ಯಾಕ್ ಆಗಿತ್ತಲ್ಲ, ಸೊ ಆ ಟೈಮಲ್ಲಿ ಕಿಲಾರಟ್ಟಿ ಮೌಳಿ ಆ ಮರಿದು ಕಂಪ್ಲೀಟ್ ಕ್ಲೋಸಪ್ಪಲ್ಲಿ ತೋರಿಸಿದ್ರು ವೀಡಿಯೋನ, ಲೈವ್ನ. ಸೊ ಇವ್ರದ್ದು ಐ ಡಿನೂ ಫಾಲೋ ಮಾಡ್ಕೊಳ್ರಿ. ಇವರು ಮೇ ಬಿ ಬಂದರೂ ಬರ್ಬೋದು, ಇಲ್ಲಾಂದರೆ ಇಲ್ಲ. ಸೊ ಇದಾದಮೇಲೆ ನೆಕ್ಸ್ಟ್ I D ಬಂದ್ಬಿಟ್ಟು ಹಿಂದೂ ಹುಲಿ ಗ್ರೂಪ್ ಅಂತೇಳಿ. ಸೊ ಇವರು ಕೂಡ ಇವ್ರದ್ದು ಐ ಡಿನಲ್ಲಿ ಅಫಿಷಿಯಲಾಗಿ ಹೇಳಿದ್ದಾರೆ ನಾನು ಲೈವ್ ಬರ್ತೀನಿ ಅಂತ ಹೇಳ್ಬಿಟ್ಟು. ಇವ್ರದ್ದು ಐ ಡಿನೂ ಫಾಲೋ ಮಾಡ್ಕೊಂಡಿರಿ. ಸೊ ಇದು ಆ ಇಷ್ಟು ಐ ಡಿಗಳು ಏನಿದಾವಲ್ಲ ಇವರೇ ಅಫಿಷಿಯಲಾಗಿ ಮೆನ್ಷನ್ ಮಾಡಿರೋದ್ರಿಂದ ಅದೊಂದು ಆರ್ಮಿ ಲವರ್ ಎಮ್ ಕೆ ಬಿಟ್ಟು ಅವ್ರು ಇನ್ನೂ ಪರ್ಫೆಕ್ಟಾಗಿ ಹೇಳಿಲ್ಲ ಬರ್ತೀನಿ ಇಲ್ಲ ಅಂತೇಳಿ. ಬಟ್ ಅವ್ರು ಬಂದರೆ ಮಾತ್ರ ಸಖತ್ ಕ್ಲಿಯರಾಗಿ ತೋರಿಸ್ತಾರೆ. ಸೊ ಇದಿಷ್ಟು ಗ್ರೂಪ್ಗಳು ನಾವು ಕೊಣ್ಣೂರು ಕಣನ ಲೈವಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಇದಾದಮೇಲೆ ನಿಮಗೆ ಯಾರಾದರೂ ಗೊತ್ತಿದ್ದೆ ಅಥವಾ ನೀವೇನಾದರೂ ಲೈವ್ ಮಾಡೋರಿದ್ದರೆ ನನಗೆ ಹೇಳಿ. ಸೊ ಇದಾದಮೇಲೆ ಇನ್ನೊಂದು ಐ ಡಿನೂ ಇದೆ, ಅವರು ಹೇಳಿದ್ದಾರೆ. ಸೊ I D ಬಂದ್ಬಿಟ್ಟು ಕರ್ನಾಟಕ ನಂಬರ್ ಒನ್ ಶೀಪ್ಸ್ ಅಂತೇಳಿ. ಸೊ ಈ I D ಇವರು ನಾವು konnurukana live ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಇವ್ರದ್ದೊಂದು ಫಾಲೋ ಮಾಡ್ಕೊಂಡಿರಿ. ಸೊ ಕೆಲವೊಂದು ಐ ಡಿಗಳು ಪರ್ಫೆಕ್ಟಾಗಿ ಹೇಳ್ತಾರೆ ಬರ್ತೀವಿ ಅಂತೇಳಿ, ಇನ್ನೂ ಕೆಲವು ಐ ಡಿಗಳು ಹೇಳಿರ್ತಾರೆ ಅವರು ನಾವು ಬರ್ತೀವಿ ಅಂತೇಳಿ. ಬಟ್ ಅಲ್ಲಿ ಹೋದ್ಮೇಲೆ ಸಿಚುವೇಶನ್ ಚೇಂಜ್ ಆಗ್ಬಿಡುತ್ತೆ. ಸೊ ಲಾಸ್ಟ್ ಟೈಮ್ ನಾನು ಹೆಚ್ಚು ಕಮ್ಮಿ ಒಂದು ಟೆನ್ ಒಂದು ಹತ್ತು ಹದಿನೈದು ಐ ಡಿಸು ಸಪ್ರೇಟಾಗಿ ವೀಡಿಯೋನೇ ಮಾಡಿ ಹೇಳಿದ್ದೆ ಈ ಇನ್ಸ್ಟಾಗ್ರಾಮ್ I ಡಿಗಳೆಲ್ಲ ಬರ್ತಾವಂತೇಳಿ. ಬಟ್ ಎಲ್ರಿಗೂ ವೀಡಿಯೋ ಮಾಡೋಕ್ಕೆ ತೋರ್ಸೋಕ್ಕಾಗಿರಲಿಲ್ಲ, ಯಾಕಂದರೆ ಅಲ್ಲಿ ನೆಟ್ವರ್ಕ್ ಇಶ್ಯೂಸ್ ಭಾಳ ಇರ್ತೈತಿ. ಹಂಗಾಗಿ ಲೈವ್ ಕಟ್ಟಾಗೋದು ಹೋಗೋದು ಮಾಡೋದು ಮಾಡ್ತಿರ್ತೈತಿ. ನೀವು ಸೊ ನೀವು ಒಂದು ಪ್ರಾಪರಾಗಿ ಒಂದು ಹತ್ತರಿಂದ ಹದಿನೈದು ಚಾನಲ್ನ ಅಲ್ಲ ಇನ್ಸ್ಟಾಗ್ರಾಮ್ I ಡಿಗಳ್ನ ಫಾಲೋ ಮಾಡ್ಕೊಂಡ್ರೆ ಸೊ ನಿಮಗೆ ಕಂಪ್ಲೀಟಾಗಿ ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಗ್ತಾರೆ ಅಂತ ಗೊತ್ತಾಗ್ತೈತೆ. ಸೊ ಇದಿಷ್ಟು ಈ ವಿಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಯಾವ್ದಾದ್ರು ಚಾನಲ್ಸ್ ಇದ್ದರೆ ಅಥವಾ ಐ ಡಿಗಳಿದ್ದರೆ ನಾನು ಮೆನ್ಷನ್ ಮಾಡ್ತೀನಿ.